ಎಲ್ಲರೂ ಹುಡುಕೊಂಬ ಕರ್ನಾಟಕ ಪೂರ್ತಿ ಸುತ್ತು ನಮ್ಮ ಭಾರತದಲ್ಲಿ ತುಂಬಾ ಇದೆ ವಿಚಿತ್ರವಾದಂತಹ, ತುಂಬಾ ಅದ್ಭುತವಾದಂತಹ ವಿನ್ಯಾಸ ಇರ್ತಕ್ಕಂಥದ್ದೆಲ್ಲ ಇದೆ. ಆದ್ರೆ ಒಂದು ಕಲ್ಯಾಣಿಗೆ ಒಂದು, ಎರಡು, ಮೂರು ಇದಾಯ್ತಾ? ಹತ್ ಕಡೆನೂ ಹಾಗೆ ಮೂರು, ಇತ್ ಕಡೆನೂ ಮೂರು, ಇತ್ ಕಡೆನೂ ಮೂರು, ಮೇಲ್ ನಾಲ್ಕು ಮಂಟಪ.
ಹ್ಮ್ ಹ್ಮ್
ಬಂದೆ ಬಂದೆ ಬಂದೆ
ಇದನ್ನ ಒಂದು ಹೆಂಗ್ಸ್ ಕಟ್ಸುತ್ತೆ ಅಂದ್ರೆ ನಂಬ್ತೀಯ, ಅದು ಒಬ್ರು ವೇಶ್ಯೆ.
ಹೌದು, ನಂಗೆ ಕೇಳು ಆಶ್ಚರ್ಯ ಅನ್ನಿಸ್ಬಿಡ್ತು ಗುರುಗಳೇ.
ಹ್ಮ್ ಅವರು ಸಿದ್ದೇಶ್ವರನ್ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಅವ್ರ ಮೇಲೆ ಆಸೆ ಬಂದ್ಬಿಡುತ್ತೆ ಅಮ್ಮನಿಗೆ, ಮಾಮೂಲಿ ಅದು ಒಂದು ಮೋಹ ಬಂದ್ಬಿಡುತ್ತೆ. ಸಿದ್ದೇಶ್ವರ್ ಹೇಳ್ತಾರೆ, ಈ ತರ ಒಂದು ಕಲ್ಯಾಣಿ ಕಟ್ಸು, ಕಟ್ಸಾದ್ಮೇಲೆ ಅದರಲ್ಲಿ ತಗೊಂಬಂದು ನಾನು ಪಾದ ತೊಳಿ ಅಂತ. ಆ ನೀರ್ ಖಾಲಿ ಆಗಿದ್ದೆ ಸರ್ ನೀನ್ ಮದ್ವೆ ಆಗ್ತೀನಿ ಅಂತ. ನೀರ್ ಖಾಲಿ ಆಗ್ಲಿಲ್ಲ, ಅಮ್ಮ ಮದ್ವೆ ಆಗ್ಲಿಲ್ಲ, ಕೊನೆಗೆ ಇಲ್ಲೇ ಬಿದ್ದು ಐಕ್ಯ ಹೋಗ್ತಾರೆ.
ಓ ಮೈ ಗಾಡ್.
ಇವತ್ತು ಅಷ್ಟೇ, ಇಲ್ಲಿ ಪಾದ ತೊಳೆದು ಸಿದ್ದಪ್ಪನಿಗೆ ಹೋದ್ರೆ ಒಂದು ಸಿದ್ಧಿ, ಗಿರಿ ಸಿದ್ಧಿ ಸಿಗುತ್ತೆ ಅಂತ ಒಂದು ಜಾಗ ಇದು.
ಹ್ಮ್ ಗುರುಗಳೇ, ಇದು ಒಂದೇನು ಕಟ್ಸಿರಂತ ಬಾಬಿನ ಇದು?
ಒಂದ್ ದಿವಸಕ್ಕೆ ಅಂತಲ್ಲ, ತುಂಬಾ ಅದು ಇದಕ್ಕೆ ಒಂದೇ ಊರಿನ ಶಿಲ್ಪಿಗಳಿಲ್ಲ, ಬಹಳ ಊರಿನ ಶಿಲ್ಪಿಗಳು ಬಂದು ಮಾಡಿರುವಂತದ್ದು.
ಹಾ ಹಾ ಹಾ
ವಿನ್ಯಾಸಗಳು ಕಡಿಮೆ ಇದ್ರು ಸಹ ಅಲ್ಲಿ ಗಮನಿಸ್ಬೋದು ನೋಡಪ್ಪ, ಅಲ್ಲಿ ಪದ್ಮ, ನಾಲ್ಕು ಪದ್ಮ ಕಾಣುತ್ತೆ, ಅದ್ ಕಡೆ ನಂದಿ, ಗಣೇಶ, ಈ ತರ ಎಲ್ಲ ಒಂದೊಂದು ಚಿತ್ರಗಳು ಕಾಣುತ್ತೆ ನೋಡಪ್ಪ.
ಹಾ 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 ಗುರುಗಳೇ, ಇಡೀ ಹಂಗಾರೆ ನಮ್ಮ ಭಾರತದಲ್ಲಿ ಈ ತರದ ಅಪರೂಪ ಅಂತೀರಾ?
ಪ್ರಾಣಿಗಳು ಸೇರಿ ಅಪರೂಪ. ಈ ತರ ಈ ತರ ಒಂದು ಕಲ್ಯಾಣಿ ನಮ್ಮ ಇದ್ರಲ್ಲೇ ಸಿಗಲ್ಲ ಅಂತ ಒಂದು ವಿಶೇಷವಾದಂತದ್ದು.
ಹಾ ಹಾ ಓಕೆ,
ಹಂದನಕೆರೆಯಲ್ಲಿ ಮೋಡಿ ಹೆಂಗ್ ಮರೆ ಆಗೋಯ್ತು ಹಂಗೆ ನೋಡಪ್ಪ, ಒಂದು ಇತಿಹಾಸನ ಹಿಂಗ್ ಮರೆ ಮಾಡ್ಕೊಂಡು ಕೂತವ್ರು ಹುಡುಗರು. ಇದೊಂದು ಬೇಸರ.
ನೀವು ಕಾಲಿಟ್ಟಿದ್ರೆ ಗುರುಗಳೇ ಖಂಡಿತ.
ಇಲ್ಲ ಇದು
ಗುರುಗಳೇ, ಈಗ ದೇವ್ ಗಿರಿ ಸಿದ್ದೇಶ್ವರಂಗ್ ಹೋಗ್ಬೇಕು ಅಂದ್ರೆ ಇಲ್ಲಿ ಕಾಲ್ ತೊಳ್ಕೊಂಡು ಹೋಗ್ಬೇಕಾ ಹಂಗಾರೆ?
ಖಂಡಿತ ಐತಿಹ್ಯ ಇರೋದೇ ಹಾಗೆ.
ಹಾ ಹಾ ಇದನ್ನ ಯಾರು ಫಾಲೋ ಮಾಡ್ತಲ್ಲ ಈಗ?
ನೂರು ದಿವಸ ಏ ಇಲ್ಲಿ ಗಂಗಮ್ಮನ ಪೂಜೆ ಮಾಡ್ತಾರೆ ಕೇಳ್ಬೇಕಾದ್ರೆ ನೋಡೋಣ, ಏನಪ್ಪಾ
ಹಾ
ಎಲ್ಲ ಒಂದೊಂದ್ಸರಿ ಜಾತ್ರೆಗಳಿಗೆ ಅಷ್ಟೇ.
ಹಾ
ಮಾಡ್ತಾರೆ ಅಷ್ಟೇ. ಬಟ್ ಇತಿಹಾಸ ಇದೆ, ಇಲ್ಲಿ ಒಂದು ಲೆಕ್ಕ ಇದೆ.
ಹಾ
ಅದು ಏನಂದ್ರೆ ನಮ್ಗೆ ನಮ್ಮ ಸಿದ್ಧ ಮೂಲಗಳು, ನಮ್ಮ ಸಿದ್ಧ ಮೂಲಗಳು ಏನ್ ನಮ್ಗೆ ಹೇಳ್ಕೊಟ್ಟೋಗಿದೆ ಅದ್ ನಾವು ಫಾಲೋ ಮಾಡ್ಕೊಂಡು ಹೋಗೋದು ನಮ್ಮ ಧರ್ಮ.
ಹ್ಮ್ ಹ್ಮ್
ಕೆಲವೊಂದು ಬರ್ತೀವಿ ಏನೋ ನಮ್ಮ ಪಾಡಿಗೆ ಸೈಲೆಂಟ್ ಆಗಿ ಬರ್ತೀವಿ, ಸೈಲೆಂಟ್ ಆಗಿ ಹೊಂಟೋಗೋದು, ಕಾಲು ತೊಳ್ಕೊಳ್ಳೋದು ಬೇಕಾದ್ರೆ
ನೀವ್ ಹೇಳಿದ್ಮೇಲೆ ಇನ್ಮೇಲೆ ಖಂಡಿತ ಇದಕ್ಕೊಂದು ಐತಿಹ್ಯ ನನಗೆ ಗೊತ್ತೇ ಇರ್ಲಿಲ್ಲ ನೋಡಿ ಈ ತರ.
ಇಲ್ಲಪ್ಪ. ಬೇಕಾದ್ರೆ ನೀವು ಇತಿಹಾಸನ ಕೆದಕ್ಬೋದು. ಏನ್ ನಮ್ಮ ಚಿಕ್ಕನಾಯಕನಹಳ್ಳಿ ಇತಿಹಾಸ, ಒಂದು ಹಂದನಕೆರೆ, ಈ ಹುಳಿಯಾರು ಇದ್ರೊಳಗಡೆ ಒಂದು ಇತಿಹಾಸ ಕೆದಕ್ ನೋಡಿದ್ರೆ ಸಿಗುತ್ತೆ.
ಹಾ ಓಕೆ.
ಯಾಕಂದ್ರೆ ಇವರಲ್ಲಿ ಸರ್ ಒಂದು ಕೋಟೆ ಇರ್ಬೇಕಲ್ವಾ ಸರ್?
ಹಾಂ, ಕೋಟೆ ಐತೆ.
ಈಗೇನು ಸ್ವಲ್ಪ ಅವಶೇಷಗಳಿಲ್ಲ, ಎಲ್ಲ ಇದಾಗ್ಬಿಟ್ಟಿದೆ.
ಯಾವ ಇಲ್ಲ, ಹೆಬ್ಬಾಗ್ಲು ಒಂದೇ ಒಂದೈತೆ. ಹ್ಮ್
ಗೊತ್ತಾದ್ಮೇಲೆ ಅದನ್ನ ತೋರಿಸೋದು ಯಾಕೆ? ಕಲ್ಮಠ
ಹಾಂ,
ಎಲ್ಲಿಗೆ?
ಇದು ನಾಲ್ಕು ಮೂರ್ಲ ಹನ್ನೆರಡು ಇದೆಯಪ್ಪ.
ಚೆನ್ನಾಗಿದೆ ಗುರುಗಳೇ.
ಎಲ್ಲ ಕೆಸರೇ ಆಗಿದೆ.
ನೀವು ಇಲ್ಲಿಗೆ ಬಂದ್ಮೇಲೆ ಗೊತ್ತಾದ್ಮೇಲೆ ನಾನು ಈ ಸ್ಟೋರಿ ಕೇಳಿದ್ದೀನಿ.
ಏನಪ್ಪ?
ಈ ಸ್ಟೋರಿ ನೀವು ಇಲ್ಲಿ ಬಂದ್ಮೇಲೆ ಅಲ್ಲಿ ಕೇಳಿದೆ ಊರಲ್ಲಿ.
ಇಂಥ ಕಲ್ಯಾಣಿ ನಮ್ಮ ಭಾರತದ ಹುಡುಗರು ಸಿಗಲ್ಲ.
ಹ್ಮ್ ಹ್ಮ್.
ಏನಪ್ಪ?
ಏನೋ ಬಂದೆ, ಐದು ನಿಮಿಷ, ಬಂದೆ ಬಂದೆ ಬಂದೆ. ಹ್ಞೂ.